ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ನ್ಯೂಸ್ ಟೈಮ್ಗೆ ಸ್ವಾಗತ. ನಾನು ವೀಕ್ಷಿತಾವಿ. ಇದೀಗ ಹೆಡ್ಲೈನ್ಸ್. ಬೇಕಳದಲ್ಲಿದೆ ಗೋಕುಲಂ ಗೋಶಾಲೆ. ಇದು ಡಾಕ್ಟರ್ ವಿಷ್ಣು ಪ್ರಸಾದ್ ಹೆಬ್ಬಾರ್ ಅವರ ಪರಿಶ್ರಮದ ನೆಲೆ. ಗೋ ಆರೈಕೆಯೊಂದಿಗೆ ಔಷಧಿಯ ತಯಾರಿಯಲ್ಲಿ ನಿರತವಾಗಿದೆ ಈ ಶಾಲೆ. ಉದ್ಯೋಗ ಕ್ಷೇತ್ರಕ್ಕೆ ಸ್ಫೂರ್ತಿ ಮಹಿಳೆಯ ಕಾಯಕ, ಉತ್ತಮ ವೇದಿಕೆ ನಿರ್ಮಿಸುವಲ್ಲಿ ತೊಡಗಿದ್ದಾರೆ ರಾಧಿಕಾ. ಇವರ ಈ ಸ್ವಾವಲಂಬಿ ಉದ್ಯಮಕ್ಕೆ ಸಾಕ್ಷಿಯಾಗಿದೆ ಪಾಲಡ್ಕ. ದಕ್ಷಿಣ ಕನ್ನಡ ಜಿಲ್ಲೆಯ ಸಮಸ್ತ ಜೈನ ಬಾಂಧವರ ಸಹಯೋಗದೊಂದಿಗೆ ಆಳ್ವ ಶಿಕ್ಷಣ ಪ್ರತಿಷ್ಠಾನದ ವತಿಯಿಂದ ಭಗವಾನ್ ಶ್ರೀ ಮಹಾವೀರ ಸ್ವಾಮಿ ಜನ್ಮ ಕಲ್ಯಾಣ ಮಹೋತ್ಸವ ವಿದ್ಯಾಗಿರಿಯ ಕೃಷಿ ಸಿರಿ ವೇದಿಕೆಯಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮೂಡಬಿದಿರೆ ಜೈನ ಮಠದ ಶ್ರೀ ಭಟ್ಟಾರಕ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಸ್ವಾಮೀಜಿ ಮಾತನಾಡಿ, ಮಾನವ ಧರ್ಮ ಎನ್ನುವುದು ಸುಖದ ಕುರಿತಾಗಿರುವ ಸುಂದರ ಉಪಾಯವನ್ನು, ತಾವು ತಿಳಿದಂಥ ಸತ್ಯವನ್ನು, ಸರ್ವಜ್ಞರಾಗಿ ಅರಿತ ಧರ್ಮದ ಉಪದೇಶವನ್ನು ಮತ್ತು ನಿತ್ಯ ಸತ್ಯತೆಯನ್ನು ಸಾರುತ್ತದೆ. ಆದ್ದರಿಂದ ಜನರ ಮನಸ್ಸು ಹೂವಿನಂತೆ ಜ್ಞಾನದೀಪದಂತಾಗಲಿ ಎಂದು ಹಾರೈಸಿದರು.
ಮಾನವ ಧರ್ಮ ಏನಿದೆ ಅದನ್ನು ಸುಂದರಗೊಳಿಸ್ತಕ್ಕಂಥ ಒಂದು ಸುಂದರವಾದ ಉಪಾಯವನ್ನ, ತಾವು ತಿಳಿದಂಥ ಸತ್ಯವನ್ನ ಸರ್ವಜ್ಞರಾಗಿ ವೀತರಾಗಿಯಾಗಿ ಧರ್ಮದ ಉಪದೇಶದ ಧರ್ಮಾಮೃತವನ್ನು ನೀಡಿದರು.
ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ, ಮಾಜಿ ಸಚಿವ ಅಭಯಚಂದ್ರ ಜೈನ್, ಚೌಟರ ಅರಮನೆಯ ಕುಲ್ದೀಪ್ ಜೈನ್, ಪಟ್ಲಶೆಟ್ಟಿ ಸುಧೀಶ್ ಕುಮಾರ್, ಆಲಡ್ಕ ದಿನೇಶ್ ಕುಮಾರ್, ಚೌಟರ ಅರಮನೆಯ ಆದರ್ಶ್ ಜೈನ್, ಜೈನ್ ಮಿಲನ್ ರಾಜ್ಯಾಧ್ಯಕ್ಷ ಯುವರಾಜ್ ಭಂಡಾರಿ ಉಪಸ್ಥಿತರಿದ್ದರು. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಆಳ್ವಾಸ್ ಆಯುರ್ವೇದ ವೈದ್ಯಕೀಯ ಕಾಲೇಜ್ ಮತ್ತು ಆಸ್ಪತ್ರೆ ಹಾಗೂ ಮಂಗಳೂರಿನ ಪ್ರಸಾದ್ ನೇತ್ರಾಲಯ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆ, ಮೂಡಬಿದಿರೆ ಜಿಎಸ್ಬಿ ಸಮಾಜ, ಭಾರತೀಯ ಜೈನ್ ಮಿಲನ್ ಬ್ರಾಹ್ಮಣ ಸಭಾ ಟ್ರಸ್ಟ್ ಸಹಯೋಗದಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಮತ್ತು ಕನ್ನಡಕ ವಿತರಣಾ ಕಾರ್ಯಕ್ರಮ ನಡೆಯಿತು.
ಕಾರ್ಯಕ್ರಮದಲ್ಲಿ ಆಳ್ವ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವ ಮಾತನಾಡಿ, ಬುದ್ಧಿವಂತರ ವಿದ್ಯಾವಂತರ ದೇಶ ನಮ್ಮದಾಗಿದ್ದರೂ ಪ್ರಸ್ತುತ ಸ್ಥಿತಿಗತಿ ಗಮನಿಸಿದರೆ ಇಂದಿಗೂ ಆರೋಗ್ಯದ ದೃಷ್ಟಿಯಲ್ಲಿ ಅನೇಕ ಜನರು ತಮ್ಮ ಮೂಢನಂಬಿಕೆ, ಅಜಾಗರೂಕತೆ ಮತ್ತು ಬೇಜವಾಬ್ದಾರಿತನದಿಂದ ತಮ್ಮ ಕಣ್ಣಿನ ದೃಷ್ಟಿಯನ್ನ ಕಳೆದುಕೊಳ್ಳುತ್ತಿದ್ದಾರೆ ಎಂದರು.
ಈ ಆರೋಗ್ಯದ ದೃಷ್ಟಿಯಲ್ಲಿ ಇದ್ದಂತಹ ಮೂಢನಂಬಿಕೆಗಳನ್ನು ದೂರ ಮಾಡಿಕೊಂಡು ಸರಿಯಾದ ಚಿಕಿತ್ಸೆಯನ್ನು ಕೊಡಬೇಕಾದ ನಮ್ಮ ಕರ್ತವ್ಯ. ಈ ದೃಷ್ಟಿಯಲ್ಲಿ ಗಮನಿಸಿದರೆ ನಮಗೆ ಕಣ್ಣು ಎಂಬುದು ಬಹಳ ಮುಖ್ಯ.
ಇಲ್ಲಿವರೆಗೆ ನಡೆದ ಒಟ್ಟು ಏಳು ಉಚಿತ ನೇತ್ರ ತಪಾಸಣಾ ಶಿಬಿರದಲ್ಲಿ ಸಾವಿರದ ನೂರ ತೊಂಬತ್ತೆರಡು ಜನ ಪಾಲ್ಗೊಂಡಿದ್ದು, ಆರುನೂರ ಇಪ್ಪತ್ನಾಲ್ಕು ಜನರಿಗೆ ಕನ್ನಡಕ ವ್ಯವಸ್ಥೆ ನಿರ್ಮಿಸಲಾಗಿದೆ. ಇನ್ನು ನೂರ ತೊಂಬತ್ತೊಂದು ಜನರು ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಗೆ ಹೆಸರು ನೋಂದಾಯಿಸಿಕೊಂಡಿದ್ದಾರೆ. ಆಳ್ವಾಸ್ ಕಾಲೇಜಿನ ಸ್ನಾತಕೋತ್ತರ ರಸಾಯನಶಾಸ್ತ್ರ ವಿಭಾಗದ ವತಿಯಿಂದ ಕುವೆಂಪು ಸಭಾಂಗಣದಲ್ಲಿ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಂದ ಪೋಸ್ಟರ್ ತಯಾರಿಕೆ ಮತ್ತು ಪ್ರಸ್ತುತಿ ಹಾಗೂ ಸಂಶೋಧನಾ ವಿಧಾನ ಮತ್ತು ವೈಜ್ಞಾನಿಕ ಬರವಣಿಗೆ ಕೌಶಲ್ಯ ಎಂಬ ವಿಷಯದ ಕುರಿತು ಕಾರ್ಯಾಗಾರ ನಡೆಯಿತು. ಕಾರ್ಯಕ್ರಮದಲ್ಲಿ ಸುರತ್ಕಲ್ನ ರಾಷ್ಟ್ರೀಯ ತಂತ್ರಜ್ಞಾನ ಸಂಸ್ಥೆಯ ರಸಾಯನಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕ ಅರುಣ್ ಎಂ ಇಸ್ಲೂರ್ ಮಾತನಾಡಿ, ಪ್ರತಿ ವೈಜ್ಞಾನಿಕ ಬರಹಗಾರನು ಅಧ್ಯಯನಕ್ಕೆ ಅವಶ್ಯವಿರುವ ಮಾಹಿತಿಯನ್ನು ಹೆಚ್ಚೆಚ್ಚು ನೀಡಲು ಬಯಸುತ್ತಾನೆ. ಆದರೆ ಓದುಗನು ಅದನ್ನು ಅತಿ ಸೂಕ್ಷ್ಮವಾಗಿ ಮತ್ತು ಕಡಿಮೆ ತಾಳ್ಮೆಯಿಂದ ಓದಲು ಬಯಸುತ್ತಾನೆ. ಹಾಗಾಗಿ ಸಂಶೋಧನದ ಹಸ್ತಚಾಲಿತ ಪ್ರತಿಯನ್ನು ಸರಿಯಾಗಿ ಸಮತೋಲನಗೊಳಿಸುವುದು ಮುಖ್ಯ ಎಂದರು.
We want to read the less and less. As an author, you see here, we want to push more and more, but as a reader, we want to read less and less. So that means here is sort of a balancing, maintaining the balancing while writing your manuscript. That is very, very important.
ಕಾರ್ಯಕ್ರಮದಲ್ಲಿ ಆಳ್ವ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವ, ಆಳ್ವಾಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್, ರಸಾಯನಶಾಸ್ತ್ರ ವಿಭಾಗದ ಮುಖ್ಯಸ್ಥ ರಾಜಕುಮಾರ ಭಟ್, ಪ್ರಾಧ್ಯಾಪಕ ಯುವರಾಜ್ ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ಸ್ನಾತಕೋತ್ತರ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ಅಭಿವ್ಯಕ್ತಿ ವೇದಿಕೆಯ ವತಿಯಿಂದ ನೆಕ್ಸ್ಟ್ ಜೆನ್ ಜರ್ನಲಿಸಂ ಎಂಬ ವಿಷಯದ ಕುರಿತು ತರಬೇತಿ ಕಾರ್ಯಾಗಾರ ಜರುಗಿತು. ಕಾರ್ಯಾಗಾರದಲ್ಲಿ ಆಳ್ವಾಸ್ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕಾಲೇಜಿನ ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ವಿಭಾಗದ ಹಿರಿಯ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಗಣೇಶ್ ಕೆ ಕೃತಕ ಬುದ್ಧಿಮತ್ತೆಯ ಅನಿವಾರ್ಯತೆ ಮತ್ತು ಬಳಕೆಯ ಕುರಿತು ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಿದರು. ಕಾರ್ಯಕ್ರಮದಲ್ಲಿ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಶ್ರೀನಿವಾಸ್ ಹೊಡೆಯಾಲ, ಸಹಾಯಕ ಪ್ರಾಧ್ಯಾಪಕ ನಿಶಾಂತ್ ಕೋಟ್ಯನ್, ಅಭಿವ್ಯಕ್ತಿ ವೇದಿಕೆಯ ವಿದ್ಯಾರ್ಥಿ ಸಂಯೋಜಕ ವೈಶಾಖ್ ಮಿಜರ್ ಉಪಸ್ಥಿತರಿದ್ದರು.
Alva's ಕಾಲೇಜಿನ ವೃತ್ತಿಪರ ವಾಣಿಜ್ಯ ವಿಭಾಗದ ವತಿಯಿಂದ ನಾಯಕತ್ವದ ಕಾರ್ಯತಂತ್ರಗಳು ಹಾಗೂ ಅದರ ಅಗತ್ಯ ಕೌಶಲಗಳು ಎಂಬ ವಿಷಯದ ಕುರಿತು ಕಾರ್ಯಾಗಾರ ನಡೆಯಿತು. ಕಾರ್ಯಕ್ರಮದಲ್ಲಿ ಆಳ್ವಾಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್ ಮಾತನಾಡಿ, ಜೀವನದಲ್ಲಿ ಹೆಚ್ಚಿನ ಬಾರಿ ನಮ್ಮ ಸ್ವಂತ ನಿರ್ಧಾರಗಳು ಬೇರೆಯವರ ಸಲಹೆ, ಒತ್ತಾಯ ಮತ್ತು ಪ್ರಭಾವದ ಮೇಲೆ ನಿರ್ಧಾರವಾಗಿರುತ್ತದೆ. ನಾವು ತೆಗೆದುಕೊಳ್ಳುವ ನಿರ್ಧಾರಗಳು ನಮ್ಮ ಸ್ವಂತದ್ದಾಗಿರಬೇಕು ಎಂದರು.
ನಿರ್ಧಾರವನ್ನು ಯೋಚನೆ ಮಾಡಿ ನೋಡಿ. ನೀವು ಇವತ್ತು ನಿಮ್ಮ ತಲೆಯಲ್ಲಿ ಆಗ್ತಾ ಇರುವ ಯಾವುದೇ ನಿರ್ಧಾರಗಳು ಅಥವಾ ಯೋಚನೆಗಳು, ಮಾತುಗಳೆಲ್ಲ ಆಗ್ತಾ ಇದೆಯಲ್ಲ, evaluate it whether it is yours. Ninety percent is guided or suggested.
ಕಾರ್ಯಕ್ರಮದಲ್ಲಿ ಇಂಡಿಪೆಂಡೆಂಟ್ ಅಡ್ಮಿಷನ್ಸ್ ಕನ್ಸಲ್ಟೆಂಟ್ ಮತ್ತು ಸಾಫ್ಟ್ ಸ್ಕಿಲ್ ತರಬೇತುದಾರ ಚಂದನ್ ರಾವ್, ಸಿಎ ಹಾಗೂ ಸಿಎಸ್ ಸಂಯೋಜಕ ಅನಂತಶಯನ ಉಪಸ್ಥಿತರಿದ್ದರು. ಆಳ್ವಾಸ್ ಆನಂದಮಯ ಆರೋಗ್ಯಧಾಮ ವತಿಯಿಂದ ಚಿಣ್ಣರ ಆರೋಗ್ಯ ಬೇಸಿಗೆ ಶಿಬಿರ ಉದ್ಘಾಟನಾ ಕಾರ್ಯಕ್ರಮವು ಆಳ್ವಾಸ್ ಆನಂದಮಯದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಮಾತನಾಡಿದ ಮೂಡಬಿದ್ರೆಯ ಸಂಜನ ಕ್ಲಿನಿಕ್ನ ಮಕ್ಕಳ ತಜ್ಞ ಡಾಕ್ಟರ್ ಮುರಳಿ ಕೃಷ್ಣ, ಬೇಸಿಗೆ ಶಿಬಿರ ಕರಕುಶಲ ಕಲೆಯನ್ನ ಕಲಿಸುವುದರ ಜೊತೆಗೆ ಆರೋಗ್ಯಕರ ಜೀವನ ಶೈಲಿ ಮತ್ತು ಜೀವಿಸುವ ಕ್ರಮವನ್ನ ತಿಳಿ ಹೇಳುವುದಕ್ಕೂ ಅಡಿಪಾಯವಾಗುತ್ತದೆ ಎಂದರು.
ಬಟ್ ಈ ಥರದ ಕ್ಯಾಂಪ್ಗಳಲ್ಲಿ ಮಕ್ಕಳಿಗೆ ಹೆಲ್ತಿ ಲೈಫ್ ಸ್ಟೈಲ್ ಹೇಳಿಕೊಡ್ಬೋದು. ನಾವು ಜಸ್ಟ್ ಕ್ರಾಫ್ಟ್ ಕಲಿಯೋದಕ್ಕಿಂತ, ಬರೀ ಸ್ವಿಮ್ಮಿಂಗ್ ಕಲಿಯೋದಕ್ಕಿಂತ, ಬರೀ ಯಾವುದೋ ಒಂದು ಆಟ ಕಲಿಯೋದಕ್ಕಿಂತಲೂ healthy life style, how to live ಅನ್ನೋದನ್ನು ಮಕ್ಕಳಿಗೆ ಒಂದು ಸಣ್ಣ ಫೌಂಡೇಶನ್ ಹಾಕಿದ ಹಾಗೆ, ಇಲ್ಲಿ ಒಂದು ತೋರಿಸಿಕೊಟ್ಟ ಹಾಗೆ. ಸೊ ಇಂಥ ಕ್ಯಾಂಪ್ಗಳು ನಮಗೆ ಈಗ ತೀರಾ ಅಗತ್ಯ ಇದೆ.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲೆ ಡಾಕ್ಟರ್ ವನಿತಾ ಶೆಟ್ಟಿ, ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಹಣಕಾಸು ಅಧಿಕಾರಿ ಶಾಂತಾರಾಮ್ ಕಾಮತ್ ಉಪಸ್ಥಿತರಿದ್ದರು. ಗಗನಯಾನ ಯೋಜನೆಯ ಪ್ರಮುಖ ಪ್ಯಾರಾಶೂಟ್ ಸುರಕ್ಷತಾ ಪರೀಕ್ಷೆಗೆ ಸಿದ್ಧವಾದ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ತನ್ನ ಗಗನಯಾನ ಕ್ರೂ ಮಾಡೆಲ್ನ ಮೊದಲ ಇಂಟಿಗ್ರೇಟೆಡ್ ಏರ್ ಡ್ರಾಪ್ ಟೆಸ್ಟ್ಗೆ ಸಿದ್ಧತೆ ನಡೆಸುತ್ತಿದೆ. ಈ ಪ್ರಮುಖ ಪರೀಕ್ಷೆ ಗಗನಯಾತ್ರಿಗಳು ಬಾಹ್ಯಾಕಾಶದಿಂದ ಭೂಮಿಗೆ ಮರಳಲು ಅತ್ಯವಶ್ಯಕವಾದ ಪ್ಯಾರಾಶೂಟ್ ವ್ಯವಸ್ಥೆ ಮತ್ತು ಕ್ಯಾಪ್ಸೂಲ್ನ ಮೌಲ್ಯೀಕರಣ ನಡೆಸಲು ನೆರವಾಗುತ್ತದೆ.
ಪ್ರಸ್ತುತ ಏರ್ಡ್ರಾಪ್ ಪರೀಕ್ಷೆ ದೈನಂದಿನ ಪ್ರಕ್ರಿಯೆಗಳನ್ನು ಮೀರಿದ ಪರೀಕ್ಷೆಯಾಗಿದ್ದು, ಗಗನಯಾತ್ರಿಗಳ ಸುರಕ್ಷತೆಗಾಗಿ ಅತ್ಯಂತ ಉನ್ನತ ಮಟ್ಟದ ರಕ್ಷಣಾ ಕ್ರಮಗಳನ್ನು ಕೈಗೊಳ್ಳಲು ಇಸ್ರೋದ ಬದ್ಧತೆಗೆ ಸಾಕ್ಷಿಯಾಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉದ್ದೇಶಿಸಲಾಗಿರುವ ಭಾರತದ ಮೊದಲ ಮಾನವ ಸಹಿತ ಗಗನಯಾತ್ರೆಯ ಗುರಿಯನ್ನು ಈಡೇರಿಸುವಲ್ಲಿ ಈ ಯೋಜನೆ ಮುಖ್ಯ ಪಾತ್ರ ವಹಿಸಲಿದೆ. ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಭಾರತೀಯ ಸಂಸ್ಕೃತಿಯಲ್ಲಿ ಗೋವನ್ನು ಪೂಜನೀಯ ಭಾವದಿಂದ ಕಾಣುತ್ತಾರೆ. ಗೋಮಾತೆಯನ್ನ ಸಾಕಿ ಸಲಹುವುದರಲ್ಲೂ ಅತ್ಯಂತ ಸಂತೋಷವನ್ನ ಕಾಣುವವರು ಭಾರತೀಯರು. ಅದರಲ್ಲೂ ಗೋ ಸಾಕಣೆಗೆ ಅಂತ ನಿರ್ಮಿತವಾಗಿರುವ ಗೋಶಾಲೆಗಳಲ್ಲಂತೂ ನಾನಾ ರೀತಿಯ ಹಸುಗಳ ಪಾಲನೆ ಪೋಷಣೆ ಕಾಣಸಿಗುತ್ತದೆ. ಅದೇ ರೀತಿ ಇಲ್ಲೊಂದು ಗೋಶಾಲೆಯಲ್ಲಿ ಪಾಲನೆ ಪೋಷಣೆಯ ಜೊತೆಗೆ ಇನ್ನಷ್ಟು ಸಮಾಜಮುಖಿ ಕೆಲಸವನ್ನ ಮಾಡುತ್ತಿದ್ದಾರೆ. ಹೇಗಿದೆ ಇವರ ಕಾರ್ಯವೈಖರಿ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಭಾರತೀಯ ಸಂಸ್ಕೃತಿಯಲ್ಲಿ ಗೋವನ್ನು ಆರಾಧ್ಯ ಭಾವನೆಯಿಂದ ಕಾಣುತ್ತೇವೆ. ಕಾಮಧೇನು ಸ್ವರೂಪಿಯಾದ ಗೋವು ಮನುಷ್ಯರಾದ ನಮಗೆ ಪರಿಸರ ಸ್ನೇಹಿಯಾಗಿ ಹಾಗೂ ಆದಾಯ ಮೂಲವೂ ಆಗಿ ತನ್ನ ಕೊಡುಗೆಯನ್ನ ನೀಡುತ್ತಿದೆ. ಕೇರಳ ರಾಜ್ಯದ ಬೇಕಲದಲ್ಲಿ ವಿನೂತನ ಪ್ರಯತ್ನದೊಂದಿಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಆರಂಭಗೊಂಡದ್ದು ಗೋಕುಲಂ ಗೋಶಾಲೆ. ಚಿಕ್ಕ ವಯಸ್ಸಿನಲ್ಲೇ ಡಾಕ್ಟರ್ ವಿಷ್ಣು ಪ್ರಸಾದ್ ಹೆಬ್ಬಾರ್ ಅವರಿಗೆ ದೇವಸ್ಥಾನದ ಅರ್ಚಕರಾಗಿ ಕೆಲಸ ಮಾಡುತ್ತಿದ್ದ ತಮ್ಮ ತಂದೆ ವಾಮನ ಹೆಬ್ಬಾರ್ ಅವರ ಬೋಧನೆಯ ಮೂಲಕ ಗೋವಿನ ಮೇಲಿನ ಪ್ರೀತಿ ಹೆಚ್ಚಿತು. ವಿಷ್ಣು ಪ್ರಸಾದ್ ಅವರು ಹಸುಗಳ ಆರೈಕೆಯ ಪ್ರಾಮುಖ್ಯತೆ ಬಗ್ಗೆ ಅರಿತು ಅದರ ಪ್ರಯೋಜನಗಳ ಕುರಿತು ಅನೇಕ ಗುರುಗಳಿಂದ ಮಾಹಿತಿ ಪಡೆದರು. ನಂತರ ಅತ್ಯಾಸಕ್ತಿ ಸಂಶೋಧಕರಾಗಿರುವ ಅವರ ಪತ್ನಿ ಡಾಕ್ಟರ್ ನಾಗರತ್ನ ಹೆಬ್ಬಾರ್ ಅವರ ಸಹಕಾರದೊಂದಿಗೆ ಬೇಕಲ ಗೋಕುಲಂ ಗೋಶಾಲೆಯನ್ನ ನಿರ್ಮಿಸಿದರು. ಗೋಕುಲಂ ಗೋಶಾಲೆಯಲ್ಲಿ ವೆಚ್ಚೂರ್, ಓಂಗೋಲ್, ಹಳ್ಳಿಕಾರ್, ಕಾಸರಕೋಡು ಕುಳ್ಳನ್ ಸೇರಿದಂತೆ ಒಂಬತ್ತು ತಳಿಯ ಭಾರತೀಯ ಹಸುಗಳನ್ನು ಹಾಗೂ ಎತ್ತುಗಳನ್ನ ಇಲ್ಲಿ ಸಾಕುತ್ತಾರೆ. ಅವುಗಳ ಪಾಲನೆ, ಪೋಷಣೆ ಹಾಗೂ ಆರೈಕೆ ಮಾಡಲು ಹದಿನಾಲ್ಕು ಮಂದಿ ಸಹಾಯಕರಿದ್ದಾರೆ.
ನಮ್ಮ ಇಂಡಿಯಾದಲ್ಲಿ ತುಂಬಾ ವೆರೈಟಿಗಳಿವೆ ಊರ ದನಗಳದ್ದು. ಎಷ್ಟೋ ವೆರೈಟಿಗಳು ಈಗ ಅವು ಅಸ್ತಿತ್ವದಲ್ಲೇ ಇಲ್ಲ. ಹಾಗಾಗಿ ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಕೇರಳದ ವೆಚ್ಚೂರ್, ಮತ್ತೆ ಆಂಧ್ರ ಪ್ರದೇಶದ ಒಂಗೋಲ್, ಗುಜರಾತಿನ ಗೀರ್, ರಾಜಸ್ಥಾನದಿಂದ ಕಾಂಕ್ರೇಜ್, ಹಾಗೆ ಹಳ್ಳಿಕಾರ್, ಬರ್ಗೂರ್, ಕಾಂಗೇಯಂ ತಮಿಳುನಾಡಿನದ್ದು, ಹೀಗೆ ಇಷ್ಟು ಪಶುಗಳನ್ನ ಮತ್ತೆ ಅದರ ಹೋರಿಗಳನ್ನ ಒಂದೊಂದು ಸ್ಯಾಂಪಲ್ ಆಗಿ ಫಸ್ಟ್ ನಾವು ಆ ಆ ಪ್ರದೇಶಕ್ಕೆ ಹೋಗಿ ಅಲ್ಲಿಯ ಪ್ಯೂರ್ ಬ್ರೀಡ್ಗಳನ್ನ ತಂದು ಇಲ್ಲಿ ಸಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಇದನ್ನ ಮಾಡ್ಲಿಕ್ಕೆ ಮುಖ್ಯ ಉದ್ದೇಶ ಇವರನ್ನ ಸಂರಕ್ಷಿಸಬೇಕು, ನಮ್ಮ ಊರ ದನ ಊರ ತಳಿಗಳು ಉ- ಉಳಿಯಬೇಕು ಹೇಳುವಂತದ್ದು.
ಗೋಶಾಲೆಯು ರಾಸಾಯನಿಕ ಮುಕ್ತವಾಗಿದೆ. ಇಲ್ಲಿ ತರಕಾರಿ, ಔಷಧೀಯ ಸಸ್ಯಗಳು ಮತ್ತು ವಿಶೇಷ ಹುಲ್ಲುಗಳ ಸಾವಯವ ಕೃಷಿಯಲ್ಲೂ ಇವರು ತೊಡಗಿಕೊಂಡಿದ್ದಾರೆ. ಕೃಷಿ ಹಾಗೂ ಜಾನುವಾರು ಸಾಕಣೆ ಹೊರತುಪಡಿಸಿ ಡಾಕ್ಟರ್ ನಾಗರತ್ನ ಅವರ ನೇತೃತ್ವದಲ್ಲಿ ಪಂಚಗವ್ಯಗಳಾದ ಹಾಲು, ಮೊಸರು, ಸೆಗಣಿ, ಗೋಮೂತ್ರ, ತುಪ್ಪ ಮೊದಲಾದವುಗಳನ್ನು ಬಳಸಿಕೊಂಡು ವಿವಿಧ ಜೀವನ ಶೈಲಿ ನಿರ್ವಹಣಾ ಉತ್ಪನ್ನಗಳು ಮತ್ತು ಔಷಧಿಗಳಾದ ಶಮನ ತೈಲಂ, ತ್ರಿಗುಣ ವಿಭೂತಿ, ನೇತ್ರಸಾರ, ದಂತಮಂಜನ್, ಕೇಶತೈಲ, ತುಳಸಿ ಆರ್ಕ್, ಅಗರಬತ್ತಿಯನ್ನು ಕಪಿಲ ಎನ್ನುವ ಶೀರ್ಷಿಕೆಯಡಿಯಲ್ಲಿ ತಯಾರಿಸುತ್ತಿದ್ದಾರೆ.
ಆ, ಪಶು ಅಂತ ನಾವು ಏನ್ ಹೇಳ್ತೇವೆ, ಗೋ ಮಾತೆ ಅಂತ ಏನ್ ಹೇಳ್ತೇವೆ, ಅದರ ಸಂರಕ್ಷಣೆ ಆ, ಯಾಕೆ ಮಹತ್ವದ್ದಂದ್ರೆ ನಮಗೆ ಮನುಷ್ಯರಿಗೆ ಅದರ ಅಗತ್ಯ ತುಂಬಾ ಇದೆ. ಕೇವಲ ಹಾಲಿಗಾಗಿ ಮಾತ್ರ ಅಲ್ಲ, ಅದು ಒಂದು ಈ ಔಷಧಗಳ ಆ, ಸಂಗ್ರಹ ಅಂತಾನೆ ನಾವು ಹೇಳ್ಬಹುದು. ಅದರ ಹಾಲು, ಈ ಪಂಚಗವ್ಯ ಅಂತ ನಾವು ಹೇಳ್ತೇವಲ್ವಾ, ಹಾಲು, ಮೊಸರು, ಆ ತುಪ್ಪ, ಸಗಣಿ ಮತ್ತೆ ಗೋಮೂತ್ರ ಹೇಳುವಂತದ್ದು, ಇದು ಎಷ್ಟು ಔಷಧಿಯ ಒಂದು ಆ ಪದಾರ್ಥಗಳನ್ನ ಒಳಗೊಂಡಿದೆ ಅಂದ್ರೆ ಆಯುರ್ವೇದ ಹೆ- ಔಷಧಿಗಳಲ್ಲಿ ಒಂದಲ್ಲ ಒಂದು ಆದ್ರೂ ಇಂಗ್ರೀಡಿಯೆಂಟ್ ಅದು ಈ ಪಂಚಗವ್ಯದಿಂದ ಇರತ್ತೆ. ಹಾಗೆ ನಮ್ಮ ಅನೇಕ ರೋಗಗಳಿಗೆ ಪಶುವಿನಿಂದ ಮಾಡಿದ ಉತ್ಪನ್ನಗಳಿಂದ ಅದರಲ್ಲಿ ನ- ನಮಗೆ ನಿವಾರಣೆ ಇದೆ.
ಗೋಶಾಲೆಯ ಹತ್ತು ಎಕರೆ ಭೂಮಿಯಲ್ಲಿ ಎಲ್ಲ ಹಸುಗಳನ್ನು ಸುತ್ತಾಡಲು ಮುಕ್ತವಾಗಿ ಬಿಡಲಾಗುತ್ತಿದ್ದು, ಅವುಗಳು ನೈಸರ್ಗಿಕ ಆಹಾರ, ತಾಜಾ ಹಸಿರು ಹುಲ್ಲು ಹಾಗೂ ಔಷಧೀಯ ಸಸ್ಯಗಳ ಮೇವನ್ನು ಸೇವಿಸಿ ಆರೋಗ್ಯವಾಗಿದೆ. ಗೋವುಗಳನ್ನ ಇಷ್ಟು ಚೆನ್ನಾಗಿ ನೋಡಿಕೊಳ್ಳುವುದರ ಜೊತೆಗೆ ಅನೇಕ ದೇಸಿ ಆರೋಗ್ಯಕರ ಉತ್ಪನ್ನವನ್ನ ಸಮಾಜಕ್ಕೆ ನೀಡುತ್ತಿರುವ ಈ ದಂಪತಿಯ ಕಾರ್ಯಕ್ಕೆ ಇನ್ನಷ್ಟು ಯಶಸ್ಸು ದೊರೆಯಲಿ. ಕ್ಯಾಮರಾ ಪರ್ಸನ್ ಚರಿಷ್ಮಾ ಮಧುರ್ ಜೊತೆ ಪ್ರಖ್ಯಾತ್ ಬೆಳುವಾಯ್, ಆಳ್ವಾಸ್ ನ್ಯೂಸ್ ಟೈಮ್, ಬೇಕಲ.
ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಕಷ್ಟ ಅಂತ ಬಂದಾಗ ಕೆಲಸವನ್ನೇ ಕೈಬಿಡುವ ಈ ಕಾಲದಲ್ಲಿ ಇಲ್ಲೊಬ್ಬ ಮಹಿಳೆ ಋತುಗಳನ್ನು ನೋಡದೆ ವರ್ಷವಿಡೀ ಕೆಲಸ ಮಾಡಿ ಉದ್ಯೋಗ ಕ್ಷೇತ್ರದಲ್ಲಿ ಸ್ವಾವಲಂಬಿಯಾಗುವ ಮೂಲಕ ಇತರರಿಗೂ ವೇದಿಕೆ ಸೃಷ್ಟಿಸಿಕೊಡುತ್ತಿದ್ದಾರೆ. ಹಾಗಿದ್ರೆ ಯಾರಿವ್ರು, ಇವರ ಕಾರ್ಯವೈಖರಿ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಉದ್ಯಮ ಕ್ಷೇತ್ರ ಪ್ರಸ್ತುತ ಸ್ವಾವಲಂಬಿಗಳಾಗಿ ದುಡಿಯುವವರಿಗೆ ಒಂದು ಉತ್ತಮ ವೇದಿಕೆ. ಇಲ್ಲಿ ತಮ್ಮ ಕಾರ್ಯವೈಖರಿಯ ಮೂಲಕ ಗಂಡು ಹೆಣ್ಣು ಎಂಬ ಭೇದವಿಲ್ಲದೆ ಜನರು ಪ್ರಗತಿಯನ್ನು ಕಾಣುತ್ತಿದ್ದಾರೆ. ಅದೇ ರೀತಿ ಉದ್ಯಮ ಕ್ಷೇತ್ರದಲ್ಲಿ ಯಶಸ್ಸನ್ನು ಕಂಡು ಮುಂದೆ ಸಾಗುತ್ತಿರುವವರು ರಾಧಿಕಾ ನಾಯಕ್ ಪಾಲಡ್ಕ.
ಇವರು ಸ್ವಂತ ಉದ್ಯೋಗವನ್ನು ಪ್ರಾರಂಭಿಸಬೇಕೆಂದುಕೊಂಡಾಗ ಇವರಿಗೆ ಮೊದಲಿಗೆ ಉಂಟಾದದ್ದು ಹಣದ ಸಮಸ್ಯೆ. ಆ ಸಂದರ್ಭದಲ್ಲಿ ಧೃತಿ ಕೆಡದೆ ತಮ್ಮ ಕಿವಿಯೋಲೆಯನ್ನು ಅಡವಿಟ್ಟು ಮುನ್ನೂರು ರೂಪಾಯಿ ಬಂಡವಾಳದಿಂದ ಹಪ್ಪಳ ಸಂಡಿಗೆ ತಯಾರಿಯನ್ನು ನ್ಯೂ ಆದಿಲಕ್ಷ್ಮಿ ಇಂಡಸ್ಟ್ರೀಸ್ ಎಂಬ ಹೆಸರಿನಡಿಯಲ್ಲಿ ನಡೆಸಲು ಆರಂಭಿಸಿದರು. ಪ್ರಸ್ತುತ ಅವರ ಮಗ ಸೊಸೆ ಕೂಡ ಈ ಕಾಯಕದಲ್ಲಿ ಸೇರಿಕೊಂಡಿದ್ದಾರೆ.
ನನ್ನ ಮೂಲ ಬಂಡವಾಳ ನನ್ನ ಕಿವಿಯ ಬೆಂಡೋಲೆಯನ್ನು ಅಡವಿಟ್ಟು ಎಂಟುನೂರು ರೂಪಾಯಿಯನ್ನು ಲೋನಾಗಿ ಪಡೆದುಕೊಂಡು ಮುನ್ನೂರು ರೂಪಾಯಿಯಿಂದ ಈ ಉದ್ಯಮವನ್ನು ಆರಂಭ ಮಾಡಿದ್ದೇನೆ. ನಂತರ ಬ್ಯಾಂಕಿನಿಂದ ಒಂದು ಮಹಿಳಾ ಇಲಾಖೆಯ ಲೋನನ್ನು ಐವತ್ತು ಸಾವಿರ ಪಡೆದುಕೊಂಡು, ನಂತರ ನಮ್ಮ ಕೆ ವಿ I C ಲೋನನ್ನು ಒಂದು ಐದು ಲಕ್ಷ ಪಡೆದುಕೊಂಡು, ಹೀಗೆ ಒಂದೊಂದೇ ಹಂತ ಹಂತವಾಗಿ ನಮ್ಮ ನನ್ನ ಉದ್ಯೋಗವನ್ನು ದೊಡ್ಡದು ಮಾಡಿಕೊಂಡು ಈ ಉದ್ಯೋಗದಿಂದ ಉನ್ನತ ಮಟ್ಟಕ್ಕೆ ಬಂದಿದ್ದೇನೆ. ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಗೆಣಸಿನ ಹಪ್ಪಳ, ಹಲಸಿನ ಹಪ್ಪಳ ಮತ್ತು ಶಾವಿಗೆ ಇಂಥದ್ದೆಲ್ಲ ಮನೆಯಲ್ಲಿ ತಯಾರು ಮಾಡುವಂಥ ವಸ್ತುಗಳನ್ನು ಮಾಡಿಕೊಂಡು ನಡೆಸಿಕೊಂಡು ಬರ್ತಾಯಿದ್ದೇವೆ.
ಇಲ್ಲಿ ಕೆಲವರಿಗೆ ಉದ್ಯೋಗವನ್ನು ಕಲ್ಪಿಸಲಾಗಿದೆ. ಆರಂಭದಲ್ಲಿ ಕಡೆಯುವ ಕಲ್ಲಿನಿಂದ ಶುರುವಾದ ಸಂಡಿಗೆ ಹಪ್ಪಳ ತಯಾರಿಯು ಮಿಷನ್ ಮತ್ತು ಅಚ್ಚುಗಳ ಬಳಕೆವರೆಗೆ ತಲುಪಿದೆ. ರಾಗಿ ಸಂಡಿಗೆ, ಸಾಬಕ್ಕಿ ಸಂಡಿಗೆ, ಅಕ್ಕಿ ಸಂಡಿಗೆ ಜೊತೆಗೆ ಹಲಸಿನ ಹಪ್ಪಳ, ಗೆಣಸಿನ ಹಪ್ಪಳ, ಉಪ್ಪಿನಕಾಯಿ, ಪೊಟ್ಯಾಟೊ ಮಸಾಲೆ ಹಪ್ಪಳ, ಮಜ್ಜಿಗೆ ಮೆಣಸು ಇವುಗಳನ್ನು ಇಲ್ಲಿ ತಯಾರಿಸುತ್ತಾರೆ. ಇವುಗಳಲ್ಲಿ ಹಲಸಿನ ಹಪ್ಪಳಕ್ಕೆ ಹೆಚ್ಚಿನ ಬೇಡಿಕೆ ಇದೆ. ಸುಮಾರು ಹತ್ತು ವರ್ಷಗಳ ಹಿಂದೆ ವಾತಾವರಣಕ್ಕನುಸಾರವಾಗಿ ಕೆಲಸ ಮಾಡಬೇಕಿತ್ತು. ಮಳೆಯ ಸಂದರ್ಭದಲ್ಲಿ ಆರು ತಿಂಗಳು ಕೆಲಸವನ್ನು ನಿಲ್ಲಿಸುವ ಅನಿವಾರ್ಯತೆ ಇತ್ತು. ಆದರೆ ನಂತರದ ದಿನಗಳಲ್ಲಿ ಡ್ರೈಯರ್ನ ಬಳಕೆಯನ್ನು ಪ್ರಾರಂಭಿಸಿ ಎಲ್ಲ ಋತುಗಳಲ್ಲೂ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದರು. ಹಪ್ಪಳ ತಯಾರಿಕಾ ವಿಧಾನವನ್ನು ಹಂತ ಹಂತವಾಗಿ ಮಾಡಲಾಗುತ್ತಿದ್ದು, ಮೊದಲಿಗೆ ಆಯ್ದ ಹಲಸಿನ ಕಾಯಿಗಳನ್ನು ಶುಚಿಗೊಳಿಸಿ ರುಚಿಗೆ ತಕ್ಕಷ್ಟು ಉಪ್ಪಿನೊಂದಿಗೆ ಉಂಡೆ ಕಟ್ಟುವ ಹದಕ್ಕೆ ರುಬ್ಬಿಕೊಂಡು ಯಂತ್ರಗಳ ಸಹಾಯದಿಂದ ಹಪ್ಪಳದ ಆಕಾರ ನೀಡಿ ಡ್ರೈಯರ್ನ ಮೂಲಕ ಹಪ್ಪಳ ಒಣಗಿಸಿ ಪ್ಯಾಕ್ ಮಾಡಲಾಗುತ್ತದೆ. ಮಜ್ಜಿಗೆ ಮೆಣಸನ್ನು ಮಾಡಲು ಇವರು ಮೆಣಸನ್ನು ಕೊರೆದು ಮೂರು ದಿನಗಳವರೆಗೆ ಉಪ್ಪಿನೊಂದಿಗೆ ಒಂದು ಬ್ಯಾರಲ್ನಲ್ಲಿ ತುಂಬಿಸಿ ಬಿಡುತ್ತಾರೆ. ನಂತರ ಮಜ್ಜಿಗೆಯೊಂದಿಗೆ ಬೆರೆಸಿ ಒಣಗಿಸುತ್ತಾರೆ. ನಂತರ ಪ್ಯಾಕ್ಗಳಾಗಿ ವಿಂಗಡಿಸಿ ಮಾರಾಟಕ್ಕೆ ಸಜ್ಜುಗೊಳಿಸುತ್ತಾರೆ. ವಿಶೇಷವೆಂದರೆ ಮಳೆಗಾಲದಲ್ಲಿಯೂ ಸಹ ಡ್ರೈಯರ್ ಸಹಾಯದಿಂದ ಹಪ್ಪಳಗಳನ್ನು ತಯಾರಿಸುವುದರಿಂದ ಸರ್ವಕಾಲಿಕವಾಗಿ ಉದ್ಯಮವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಕೊರೋನಾ ಸಂದರ್ಭದಲ್ಲಿಯೂ ಸಹ ನೂರಕ್ಕೂ ಹೆಚ್ಚು ಜನರಿಗೆ ಕೆಲಸವನ್ನು ಒದಗಿಸಿದ ಹೆಗ್ಗಳಿಕೆ ಇವರಿಗೆ ದೊರೆಯುತ್ತದೆ.
ಕೆಲಸಕ್ಕೆ ಜನಗಳನ್ನು ಒಬ್ಬರು ಇಬ್ಬರು ಹೀಗೆ ಬಂದಾಗ ತೆಗೆದುಕೊಳ್ತೇವೆ. ಹತ್ತು ಮಂದಿ ಬಂದರೆ ಹತ್ತು ಮಂದಿ ತೆಕ್ಕೊಳ್ತೇವೆ. ಒಂದು ನೂರು ಐವತ್ತು ನೂರು ಹೀಗೆ ಜನ ಬಂದಾಗ, ಯಾರು ಇಲ್ಲದಾಗ ನಾವೇ ಒಂದಿಬ್ಬರು ಸೇರಿಕೊಂಡು ಮಾಡ್ತೇವೆ. ಈ ರೀತಿಯಾಗಿ ಈ ಉದ್ಯೋಗವನ್ನು ದೊಡ್ಡದು ಮಾಡಿಕೊಂಡು ನಡೆಸಿಕೊಂಡು ಹೋಗ್ತಾ ಇದ್ದೇವೆ.
ಪ್ರಸ್ತುತ ಹತ್ತರಿಂದ ಹದಿನೈದು ಜನ ಕೆಲಸಗಾರರು ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಷ್ಟೇ ಅಲ್ಲದೆ ರಜೆಯ ಸಂದರ್ಭದಲ್ಲಿ ಶಾಲಾ ಮಕ್ಕಳು ಇಲ್ಲಿ ಬಂದು ಸಹಕಾರಿಯಾಗುತ್ತಾರೆ. ಇವರಿಗೆ ಮುಂಡ್ಕೂರು ಲಯನ್ಸ್ ಕ್ಲಬ್ ವತಿಯಿಂದ ಸಮ್ಮಾನ ಪ್ರಶಸ್ತಿ, ಜೆಸಿಐ ಮುಂಡ್ಕೂರು ಭಾರ್ಗವ ಪ್ರಶಸ್ತಿ, ಕನಸು ಆದಿಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ನ ಅಭಿನಂದನಾ ಪತ್ರ ದೊರೆತಿದೆ. ಮೂವತ್ತಾರು ವರ್ಷಗಳಿಂದ ಈ ಕಾರ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವ ಇವರು ಸ್ವಪ್ರಯತ್ನವನ್ನು ಶ್ರಮದ ಜೊತೆಗೆ ಕೂಡಿಸಿದಾಗ ಯಾವುದೇ ರಂಗದಲ್ಲಿ ಯಶಸ್ಸು ಸಾಧಿಸಬಹುದು ಎಂಬುದಕ್ಕೆ ನಿದರ್ಶನ. ಇವರ ಕೆಲಸ ಹೀಗೆ ಮುಂದುವರೆದು ಇನ್ನಷ್ಟು ಪ್ರಗತಿ ಕಾಣಲಿ. ಕ್ಯಾಮರಾ ಪರ್ಸನ್ ಪ್ರಖ್ಯಾತ್ ಜೊತೆ ನಾರಾಯಣ್ ಭಟ್, ಆಳ್ವಾಸ್ ನ್ಯೂಸ್ ಟೈಮ್, ಪಾಲಡ್ಕ.
ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Alva's Education Foundation YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.